ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ವಿವಿಧ ಬೇಡಿಕೆ ಈಡೇರಿಸಲು ಆಗ್ರಹ. ರಾಜ್ಯ ಅಂಗವಿಕಲರ ಪಾಲಕರ ಒಕ್ಕೂಟ ಸಮಿತಿಯಿಂದ ಪ್ರತಿಭಟನೆ. ಬಿಜಾಪುರ್. ವಿಕಲಚೇತನರಿಗೆ ಕೇಂದ್ರ ರಾಜ್ಯ ಸರ್ಕಾರಗಳು ತಲಾ 5,000 ರೂಪಾಯಿಗಳಂತೆ 10,000 ರೂಪಾಯಿಗಳ ಮಾಶಾಸನ ನೀಡುವುದು ಸೇರಿ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ನಗರದಲ್ಲಿ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಸಮಿತಿ ಪದಾಧಿಕಾರಿಗಳು, ಮುಖಂಡರು ವಿನೋದ್ ಖೇಡ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ರಂಗಪ್ಪ ದಾಸರ್ ಮಾತನಾಡಿ, ವಿಕಲಚೇತನರ ಬದುಕು ಹಲವು ವರ್ಷಗಳಿಂದ ಮತ್ತಷ್ಟು ಕಂಗೆಡುತ್ತಿದೆ. ಆದರೆ ತಂದೆ ತಾಯಂದಿರಿಗೆ ಮಕ್ಕಳ ಭವಿಷ್ಯದ ಬಗ್ಗೆ ಆತಂಕ ಕಾಡುತ್ತಿದೆ. ಜೀವನ ವೆಚ್ಚದ ನಿರಂತರ ಏರಿಕೆ, ಆಹಾರ ವಸ್ತುಗಳ, ಇತರೆ ಜೀವನಾವಶ್ಯಕ ವಸ್ತುಗಳು ಮಾತ್ರವಲ್ಲದೆ ಅಂಗವಿಕಲರ ವಿಶೇಷ ಅಗತ್ಯಗಳಾದ ಫಿಸಿಯೋಥೆರಪಿ, ಸ್ಪೀಚ್ ಥೆರಪಿ ಒಂದು ಗಂಟೆಗೆ 500 ರೂಪಾಯಿಂದ 1,000 ರೂಪಾಯಿಗೆ, ಅಗತ್ಯ ಔಷಧಗಳ ಬೆಲೆ 10,000ದಿಂದ 1 ಲಕ್ಷದವರೆಗೆ ಹೀಗೆ ಏರಿಕೆಯಾಗಿದ್ದು, ಬಡ ತಂದೆ ತಾಯಿಗಳು, ಆದಾಯವಿಲ್ಲದೆ ವಿಶೇಷಚೇತನರು ಅವುಗಳನ್ನು ಹೇಗೆ ಭರಿಸಬೇಕು ಎಂದು ದೂರಿದರು. ಜಿಲ್ಲಾ ಉಪಾಧ್ಯಕ್ಷ ಮಲ್ಲಿಕಾರ್ಜುನ ಉಮರಾಣಿ ಮಾತನಾಡಿ, ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಹೊರಗುತ್ತಿಗೆ ನೇಮಕಾತಿಯಲ್ಲಿ ಕಡ್ಡಾಯವಾಗಿ ಅಂಗವಿಕಲರ ನೇಮಕ ಮಾಡಿಕೊಳ್ಳಬೇಕು ಎಂದು ಆಗ್ರಹಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಶೋಕ್ ವಾಲಿಕಾರ್ ಮಾತನಾಡಿ, ಅಂಗವಿಕಲರಿಗೆ ಕೆಲಸ ಮಾಡುತ್ತಿರುವ ಪುನರ್ವಸತಿ ಕಾರ್ಯಕರ್ತರು ವೇತನ ಕನಿಷ್ಠ ವೇತನ ಜಾರಿಯಾಗಬೇಕು ಎಂದರು. ಪರಶುರಾಮ್ ಗುನ್ನಾಪುರ್, MRW ಒಕ್ಕೂಟದ ಜಿಲ್ಲಾಧ್ಯಕ್ಷ SK ಘಾಟಿ ಮಾತನಾಡಿದರು. ನಿಮಿಷಾಚಾರ್ಯ, ಅಂಬಣ್ಣ ಗುನ್ನಾಪುರ್, ಶಂಕರಮ್ಮ ಕೋರಿ, ನಿಂಗರಾಜ್ ಬೀಸ್ನಾಳ್, ವಿಠ್ಠಲ್ ಕರ್ಜಗಿ, ಮುತ್ತು ಸಾತಿಹಾಳ್, ರವಿ ರಾಠೋಡ್, ಪರಶುರಾಮ್ ಭೋಸ್ಲೆ, ಶಿವಲೀಲಾ ಬಿರಾದಾರ್, ಮೀನಾಕ್ಷಿ ಶಿಂದೆ, ಸಂತೋಷ್ ಕಲ್ಗುಡಿ, ಮಲ್ಲಿಕಾರ್ಜುನ್ ಲಂಗೋಟಿ, ಮಹೇಶ್ ತೋಟದಿದ್ದರು. ಈ ವರದಿಯನ್ನು ಮಹೇಶ್ ತೋಟದವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
बोलो भारत माता की, बोलो ಕನ್ನಡ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕನ್ನಡ ಮಾತಾ ಕಿ. ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ
ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕಾಯ್ತು ಇವತ್ತಿನ ದಿವಸದಲ್ಲಿ. ಚುನಾವಣೆ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ನಮ್ಗೆ ಯಾವ ರೀತಿಯಾಗಿ ಸಂರಕ್ಷಣೆ ಮಾಡ್ತಾರೆ, ಚುನಾವಣೆ ಮುಗಿದ ಮೇಲೆ ನಮ್ಗೆ ಯಾವ ರೀತಿ ಸಂರಕ್ಷಣೆ ಮಾಡ್ತಾರೆ ಅನ್ನೋದು ನಾವೆಲ್ಲರೂ ಮಾರ್ಗದರ್ಶನ ನೋಡ್ಕೋಬೇಕಾಯ್ತು ಈ ಸಂದರ್ಭದಲ್ಲಿ. ಯಾಕಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಹೊತ್ಕೊಂಡು ಹೋಗಿ ಓಟ್ ಹಾಕ್ತಾರ, ಓಟ್ ಹಾಕೋತಾರ. ಚುನಾವಣೆ ಮುಗಿದ ಮೇಲೆ ನಮ್ಗೆ ಕಾಲಿ ತಪ್ತಾರ. ಇಂಥ ಜನಪ್ರತಿನಿಧಿಗಳು ಬೇಕಾ ನಮಗೆ? ವಿಧಾನಸೌಧದಲ್ಲಿ ನಮ್ಮ ವಿಕಲಚೇತನ ಪ್ರತಿನಿಧಿ ತಪ್ಪ ಅಂತಂದ್ರೆ.